ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋಗಿದೀವಿ, ನಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದೆ ನನ್ ಮಕ್ಳು ಹೆಂಗಪ್ಪ ಅಂತ.
ಸಾಕು. ನೀವು ಬೆಟ್ಟಕ್ಕೆ ಹೋಯ್ತಾ ಇದ್ರಿ ಬ್ರದರ್, ಯಾವಾಗಾಯ್ತು? ಬೆಟ್ಟಕ್ಕೆ ಹೋಗುವಾಗ ಆಯ್ತಾ, ಹೋಗ್ ಬಂದಾಯ್ತಾ, ಇಲ್ಲ ಹೋಗ್ ಬರ್ಬೇಕಾರೆ ಆ ಸೆಂಟ್ರಲ್ ಆಯ್ತಾ ಏನು ಅಂತಂತ. ಅಲ್ಲೇ ಏನೋ ಆಗ್ಬೇಕಾಗಿತ್ತು, ಇಲ್ಲಿ ಬಂದು ಇದಾಗದೆ ಅನ್ನೋದಕ್ಕಿಂತ ಈ ಚಿಕ್ಕದಲ್ಲಾಗದೆ ಅಲ್ಲೇ ಏನೋ ದೊಡ್ಡದಾಗ್ ಆಗ್ಬೇಕಾಗಿತ್ತು. ಮಾದಪ್ಪ ಹೋಯ್ತಾ ಇದ್ದಾಗ್ಲೇ ತಡೆದು ನಾಯಿ ಬೊಗಳುತ್ತದೆ ಅಂತ ನೀವು ಯಾಕೆ ತಲೆ ಕೆಡಿಸ್ಕೊಂಡಿರಿ, ನಿಮ್ಮ ಪಾಡಿಗೆ ನೀವು ಆರಾಮಾಗಿರಿ. ಏನು ಅಂದ್ರೆ ಆಡ್ಕತ್ತಾರ ಒಂದಷ್ಟು ಜನ ಈ ಕಾಮೆಂಟ್ಗಳಲ್ಲಿ, ಓ ಆನೆ ಆಡ್ಮರಿ ಜೋಡಿ ಚೆನ್ನಾಗಿದೆ, ಎಂತೆಂತ ಕಾಮೆಂಟ್ಗಳು ಮಾಡಿ.
ಹ್ಮ್ ಹ್ಮ್ ಬಟ್
ಆಮೇಲೆ ಅಮ್ಮ ಮಗ ಅದು ಇದು.
ಹ್ಮ್
ಹಾಯ್ ಎಲ್ಲರಿಗೂ ನಮಸ್ಕಾರ.
ಹ್ಮ್
ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರದು ಊಟ ಆಯ್ತಾ? ಏನಪ್ಪ ವಿಷಯ ಅಂತಂದರೆ, ನಿನ್ನೆ ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ದೆ. ಏನು ಎತ್ತ ಹೆಂಗಾಯ್ತು, ಒಂದಷ್ಟು ಜನ ಯಾವ ಥರ ರಿಯಾಕ್ಟ್ ಮಾಡಿದರು ಅಂತಂತ ಹಾಕಿದ್ದಾಗ ತುಂಬ ಜನ ಪಾಸಿಟಿವ್ ಆಗಿರಿ, ಯಾರು ಏನಂದ್ರೂ ತಲೆ ಕೆಡಿಸ್ಕೊಬಿಡಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳು ಹಾಕಿದ್ರು ಮಾತ್ರ. ನಾಯಿ ಬೊಗಳುತ್ತದೆ ಅಂತ ನೀವು ಯಾಕೆ ತಲೆ ಕೆಡಿಸ್ಕೊಂಡಿರಿ, ನಿಮ್ಮ ಪಾಡಿಗೆ ನೀವು ಆರಾಮಾಗಿರಿ ಅಂತಂತ. ನಾನು ನಿಜ ಅನ್ನಿಸ್ತೆ. ಯಾಕೆಂದರೆ ಆ ಲಾಸ್ಟ್ ವಿಡಿಯೋದಲ್ಲಿ ನೀವು ಹೋಗಿ ಕಮೆಂಟ್ ನೋಡಿದ್ರೆ, ನೀವು ಇವಾಗಲೂ ಈ ವಿಡಿಯೋ ಪಾಸ್ ಮಾಡಿ ಆ ವಿಡಿಯೋ ನೋಡಿದ್ರೆ ಗೊತ್ತಾಯ್ತದೆ ನಿಮಗೆ ಎಷ್ಟು ಜನ ಎಷ್ಟು ಸಪೋರ್ಟಿವ್ ಆಗಿ ಕಮೆಂಟ್ ಹಾಕೋರೆ ಅಂತಂತ. ಆಕಸ್ಮಿಕವಾಗಿ ಆದದಕ್ಕೆ ಯಾರೇನು ಮಾಡೋಕ್ಕಾಯ್ತದೆ. ಅದೇ ಎಲ್ಲರ ಲೈಫಲ್ಲೂ ಒಂದೊಂದು ಟೈಮ್ ಒಂದೊಂದು ಹಿಂಗೆ ಇನ್ಸಿಡೆಂಟ್ ಆಗೋದುಂಟು, ಅದರಲ್ಲಿ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ನೀವೇನೋ ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿರಿ, ಧೈರ್ಯವಾಗಿರಿ, ಬೇಗ ಹುಷಾರಾಗಿ ಅನ್ನೋ ಕಮೆಂಟ್ಗಳು ಒಂದು ನೆಗೆಟಿವ್ ಆಗಿರಲಿಲ್ಲ ಮಾತ್ರ, ಎಲ್ಲ ಪಾಸಿಟಿವ್ ಆಗಿ ಏನೂ ಆಗಲ್ಲ ಬ್ರೋ, ಆರಾಮಾಗಿರಿ, ಹುಷಾರಾಗಿರಿ ಅಂತಂತಾನೆ ಎಲ್ಲ ಬಂದಿತ್ತು. ತುಂಬ ಖುಷಿ ಆಯಿತು ಆ ವಿಚಾರದಲ್ಲಂತೂ. ನಮ್ಮ ಸಪೋರ್ಟ್ಗೆ ಯಾವತ್ತೂ ನೀವಿದ್ದೀರಾ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ತುಂಬ ಜನ ಕೇಳಿದ್ರಿ, ನೀವು ಬೆಟ್ಟಕ್ಕೆ ಹೋಯ್ತಾ ಇದ್ರಿ ಬ್ರದರ್, ಯಾವಾಗಾಯ್ತು? ಬೆಟ್ಟಕ್ಕೆ ಹೋಗುವಾಗ ಆಯ್ತಾ, ಹೋಗಿ ಬಂದಾಯ್ತಾ, ಇಲ್ಲ ಹೋಗಿ ಬರ್ಬೇಕಾರೆ ಆ ಸೆಂಟ್ರಲ್ ಆಯ್ತಾ ಏನು ಅಂತಂತ. ಅದು ತುಂಬ ಜನಕ್ಕೆ ಡೌಟ್ ಅದೇ. ಯಾಕೆಂದ್ರೆ ನಾನು ಕ್ಲಾರಿಟಿ ಕೊಡಲಿಲ್ಲ. ಆ್ಯಕ್ಚುಲಿ ನಾನು 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಬೆಟ್ಟಕ್ಕೆ ಹೋಗ್ಬೇಕು ಅಂತ ಹೊರಟಿದ್ದು. 1ನೇ ತಾರೀಕು ಬೆಟ್ಟಕ್ಕೆ ಹೋಗಿ
ಏನು ಹರಕೆ ಇರ್ಲಿಲ್ಲ, ಹೋಗ್ಬೇಕು ಅಂತ ಆಸೆಗೆ ಹೋಗಿದ್ದ ದೇವ್ರು.
ನಾವು ಮಾಮೂಲಿ ಹುಡುಗರುಗಳು ನೋಡಿದಿರಲ್ಲ, ಏನು ನಾವೇನು ಹರಕೆ ಇಟ್ಕೊಂಡ್ರೆ ಹೋಗ್ಬೇಕು, ಇದು ಮಾಡ್ಕೊಂಡೆ ಹೋಗ್ಬೇಕು ಅನ್ನೋದಿಲ್ಲ. ಬಟ್ ಆ್ಯಕ್ಚುಲಿ ಹೋಯ್ತಾಯ್ತು ಹಿಂಗೆ ಹೋಯ್ತವ್ರೆ ಅಂತ ಇದಾಯಿತು. ನನಗೂ ನೋಡು ಹೋಗ್ಬೇಕು ಅಂತ ಅನ್ನಿಸ್ತು. ತುಂಬ ವರ್ಷದಿಂದ ಆಸೆನೂ ಇತ್ತು ನನಗೆ ಹೋಗ್ಬೇಕು ಅಂತ. ಹಂಗಾಗಿ ಹೊರಡೋಣ ನಾನು ಅಂತ ಅಂದ್ಬಿಟ್ಟು ರೆಡಿ ಅಂದ್ಬಿಟ್ಟು ಹೊರಟ್ವಿ.
ಹ್ಮ್
ಆ್ಯಕ್ಚುಲಿ ಅದ್ರ ಹಿಂದೆ ದಿನನೂ ನಾನು 2 ದಿನ ಹಿಂದೆನೂ ವಿಡಿಯೋ ಮಾಡಾಕಿದ್ದೆ.
ನೀನ್ ಹೋಗ್ತಿದೀವಿ ಅಂತ ಹಾಕಿದ್ರು ಅವರು.
ಆಮೇಲೆ ಸರಿಯಾಗಿ ನಾನು ನಿದ್ದೆ ಊಟಗಳು ಈ ಹೋದ ವರ್ಷನೇ ಪೂರ್ತಿ ಮಾಡಲಿಲ್ಲ. ಶೋಗೆ ಹೋಗಿ ಆಮೇಲೆ ಇನ್ನೊಂದಷ್ಟು ಕೆಲಸ ಕಾರ್ಯ ಅವು ಇವು ಅನ್ಕೊಂಡು ಸರಿಯಾಗಿ ಊಟಗಳು ಮಾಡಿಲ್ಲ, ನಿದ್ದೆಗಳು ಮಾಡಿರಲಿಲ್ಲ,
ಶೂಟಿಂಗು, ಸಾಂಗ್ಸು ಅದು ಎಲ್ಲ ಅನ್ಕೊಂಡು ಊಟ ನಿದ್ದೆ ಎಲ್ಲ ಕಮ್ಮಿ ಆಗಿತ್ತು. ಅದಾದ್ಮೇಲೆ ಬೆಟ್ಟಕ್ಕೆ ಹೋಗೋದು 2 ದಿನ ಹಿಂದಿನ ದಿನಾನು ನಿದ್ದೆ ಆಗಿರ್ಲಿಲ್ಲ ಅವ್ರಿಗೆ.
ಸರಿಯಾಗಿ ನಿದ್ದೆ ಆಗಿರಲಿಲ್ಲ.
ಊಟನೂ ನಿದ್ದೆ.
ಆ್ಯಕ್ಚುಲಿ ಏನಾಯ್ತು ಅನ್ನೋ ವಿಚಾರಕ್ಕೆ ಬಂದರೆ, ಅಲ್ಲಿ ಹಿಂಗೆ ಹೊರಟ್ವಿ ಬೆಳಗ್ಗೆ 4 ಗಂಟೆಗೆ ಅಲ್ಲಿಂದ ಹೊರಟ್ವಿ.
3 ಗಂಟೆ, 3 ಗಂಟೆ ರಾತ್ರಿ.
ಇಲ್ಲಿ 3 ಗಂಟೆಗೆ ಎದ್ದು ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಹೊರಟ್ವಿ. 1ನೇ ತಾರೀಕು ಹೊಸ ವರ್ಷದ ದಿವಸ 3 ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ 12 ಗಂಟೆ ಹೊತ್ತಿಗೆ. ಅದಾದ್ಮೇಲೆ ವಿಡಿಯೋಗಳು ಅಪ್ಲೋಡ್ ಮಾಡಿರಲ್ಲ. ಆ್ಯಕ್ಚುಲಿ ಅದಕ್ಕೆ ಕಾರಣ ಏನು, ಇಲ್ಲಿಗೂ ಅದಕ್ಕೂ ಏನಿದು, ಆ್ಯಕ್ಚುಲಿ ನಾನು ಅಲ್ಲೇ ಏನೋ ಆಗ್ಬೇಕಾಗಿತ್ತು, ಇಲ್ಲಿ ಬಂದು ಇದಾಗದೆ ಅನ್ನೋದಕ್ಕಿಂತ ಈ ಚಿಕ್ಕದಲ್ಲಾಗದೆ ಅಲ್ಲೇ ಏನೋ ದೊಡ್ಡದಾಗಿ ಆಗ್ಬೇಕಾಗಿತ್ತು. ಮಾದಪ್ಪ ಹೋಯ್ತಾ ಇದ್ದಾಗಲೇ ತಡೆದು ಆ್ಯಕ್ಚುಲಿ ಏನೂ ಆಗ್ಬಾರ್ದು ಅಂತ ನಮ್ಮನ್ನು ಕಳ್ಸವನೆ ಅಂತ ಅನ್ಕೋಬೇಕು. ಆ ವಿಚಾರದಲ್ಲಿ ಮಾದಪ್ಪ ದೇವರು. ಆ್ಯಕ್ಚುಲಿ ತುಂಬ ವಯಸ್ಸಿಂದ ನೋಡಿದ್ದೀನಿ ಮಾದಪ್ಪನ ನಡ್ಕೊಂಡು ಹೋಗೋದ್ರಿಂದ ಹಿಡಿದು ನಾವು
ವರ್ಷಕ್ಕೆ ಒಂದ್ 5-6 ಸತಿನಾರು ಹೋಗೇ ಹೋಗ್ತೀವಿ.
2-3 ಸತಿನಾದರೂ ಮಿನಿಮಮ್ ಆಗಿ ಹೋಯ್ತೀವಿ. ಆಮೇಲೆ ನಿಮಗೂ ಗೊತ್ತಿಲ್ಲ, ಅಷ್ಟೇ ಆಮೇಲೆ ಅಲಂಕಾರ ಎಲ್ಲ ಮಾಡಿದ್ವಿ. ಈಗ ಒಂದು ವರ್ಷದಲ್ಲಿ ಕರೆಕ್ಟಾಗಿ
ಈ ಒಂದ್ ವರ್ಷದ ಹಿಂದೆ, ಅಂದ್ರೆ ಈ ಅಮಾವಾಸ್ಯೆಗೆ ಒಂದ್ ವರ್ಷ ಆಯ್ತು, ಜನವರಿ ಅಮಾವಾಸ್ಯೆಗೆ.
ಹಿಂಗಿತ್ತು ವಿಚಾರ. ಏನು ಅಂತಂದ್ರೆ, ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಬೆಳಗ್ಗೆನೆ ಒಂದು 4 ಗಂಟೆಗೆ ಹೊರಟ್ವಿ. ಅಲ್ಲಿ ಆ ದೇವಸ್ಥಾನದಿಂದ, ಕಾರ್ಕಳ ದೇವಸ್ಥಾನದಿಂದ ಹೊರಟೆ ನಡ್ಕೊಂಡು ಹೋಯ್ತಾ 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 ತಿಂಡಿಗೆ ಹಾಕಿದ್ವಿ. ಒಂದು 9, 9:30 ಟೈಮು ಇದಕ್ಕೆ ಅದಪ್ಪ ಮಳವಳ್ಳಿಗೆ ಹೋದ್ವಿ. ಮಳವಳ್ಳಿಯಿಂದ ಆಚೆಗೂ ಹತ್ತತ್ರ ಬೆಳಕವಾಡಿ ಗೇಟು ಅಲ್ಲಿ ಹೋದ್ವಿ. ಟೀ ಕುಡಿಯೋಂಗಾಯ್ತು, ಕಾಲೆಲ್ಲ ಫುಲ್ ಪೈನ್ ಬಂದ್ಬಿಟ್ಟಿತ್ತು. ನಾವು ಹೆಚ್ಚು ಕಮ್ಮಿ 12 ಗಂಟೆ ಹೊತ್ತಿಗೆ ಮಿನಿಮಮ್ ಒಂದು 40 ಕಿಲೋಮೀಟರ್ಸ್ ನಡೆದಿದ್ವಿ, 35 to 40 kilometre ನಡೆದಿದ್ವಿ. ಅಲ್ಲೇನಾಯಿತು, ಫುಲ್ಲು ಸುಸ್ತಾಯಿತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಬಿಟ್ಟು ಟೀ ಕುಡಿದ್ವಿ. ಟೀ ಕುಡಿದು ಕಾಲು ಸಿಕ್ಕಾಪಟ್ಟೆ ಪೈನ್ ಬರ್ತಿತ್ತು. ಹಿಂಗೆ ಗೊರ್ಗಿ ಹಿಂಗೆ ಎದ್ವಿ. ಇನ್ನೇನು ಹೊರಟ್ಬಿಡೋಣ, ಇನ್ನೊಂದು ಸ್ವಲ್ಪ ಹೊತ್ತೆ ಊಟದ ಜಾಗಕ್ಕೆ ಹೋಗಿ ತಲುಪ್ಬಿಡ್ತೀವಿ, 12 ಗಂಟೆ ಆಗಿತ್ತಲ್ಲ, ಅಲ್ಲೊಂದು 1 ಅವರ್ ಆದರೂ ರೆಸ್ಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಹೊರಟ್ವಿ.
ನಾನ್ ಅಷ್ಟೊತ್ತಿಗೆ ಇವ್ರಿಗೆ ಕಾಲ್ ಮಾಡ್ದೆ, ಏನ್ ಮಾಡ್ತಿದ್ದಾನೆ, ಇನ್ನೊಂದ್ ಸ್ವಲ್ಪ ಹೊತ್ತು ಊಟಕ್ಕೆ ಹಾಕ್ತಾರೆ, ಅಲ್ಲಿ ಕಾಲ್ ಮಾಡ್ತೀನಿ ಇರಪ್ಪ ಅಂತ ಅಂದ್ರು.
ಅಷ್ಟೊತ್ತಿಗೆ ನಂಗೆ ಫುಲ್ ಸುಸ್ತಾಯ್ತಾಯ್ತು.
ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಅದ್ ನನ್ಗೆ ಹೇಳಿಲ್ಲ ಅವರು, ಹಿಂಗ್ ಎದ್ರಕೊಂತಾಳೆ ಅಂದ್ಬಿಟ್ಟು.
ಆ್ಯಕ್ಚುಲಿ ಅಲ್ಲೇನಾಯಿತು ಅಂತಂದರೆ, ಟೀ ಕುಡ್ದಿದ್ದು ಬಂದ್ವಿ. ನನ್ನ ಫ್ರೆಂಡ್ ಪಕ್ಕದಲ್ಲಿ ಮಾತಾಡ್ತಾ ನಿಂತಿದ್ದ, ಅವ್ನು ಹೋಗಿ ಹಿಂಗೆ ಹೊರಿಕೊಂಡು ಹಿಂಗೆ ನಿಂತ್ಕೊಂಡೆ, ಆಗಲಿಲ್ಲ. ಬೆಳಕವಾಡಿ ಮೇನ್ ರೋಡ್ ಏನೈತೆ ಆ ಗೇಟಿಂದ ಫುಲ್ಲು ನಿಮ್ಮ ಕೊಳ್ಳೇಗಾಲ ಸತ್ಯಗಾಲ ಸೇತುವೆ ಏನಿದೆ ಅದರಿಂದ ಸ್ಟ್ರೈಟು ನಮ್ಗೊಂದು 2-3 ಕಿಲೋಮೀಟ್ರಲ್ಲಿ ಈ ಥರ ಒಂದು ಘಟನೆ ನಡೀತು.
ಟೋಲ್.
ಏನಪ್ಪ ಅಂತಂದರೆ, ಫುಲ್ಲು ಹಿಂಗೆ ಬಂದು ಕೈ ಇಟ್ಕೊಂಡು ನಿಂತ್ಕೊಂಡೆ. ಅವನೇನೋ ಮಾತಾಡ್ತಾವನೆ, ಅವ್ನು ಏನಂಗೆ ಎಲ್ಲೋ ಏನೋ ಮಾತಾಡ್ದಂಗೆ ಅನ್ನಿಸ್ತಾ ಇದೆ. ಫುಲ್ಲು ಒಂಥರ ತಲೆ ಸುತ್ತಂಗಾಗಿ, ಲೋ BP ಹಂಗಾಗಿ ಫುಲ್ಲು ತಲೆ ತಿರುಗಿ ಬಂದು ಮಧ್ಯೆ ರೋಡಿಗೆ ಬಿದ್ದೋಯ್ತೀನಿ. ಸದ್ಯ ನನ್ನ ಅದೃಷ್ಟಕ್ಕೆ ಒಂದು ಗಾಡಿನೂ ಇರಲಿಲ್ಲ ಅಲ್ಲಿ. ಆಗೇನಾರ ಗಾಡಿ ಬಂದಿದ್ರೆ ಈ ಅಭಿ ಇಲ್ಲಿ ಕೂತ್ಕೊಂಡು ಲಾಗು ಮಾತಾಡ್ತಿರ್ಲಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮಿಸ್ ಆದೆ. ಅಲ್ಲಿಂದ ಸೈಡಿಗೆ ಕರ್ಕೊಬಂದು ಕುಂಡ್ರಿಸಿದ್ರು. ಇವರೆಲ್ಲ ಸುತ್ತ ಸೈಡಲ್ಲಿ ನಿಂತಿದ್ರು. ಅಯ್ಯೋ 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 ಏನಾಯ್ತು ಏನಾಯ್ತು ಅಂತ ಅಂದ್ಬಿಟ್ಟು ಎಲ್ಲ ಕರ್ಕೊಬಂದು ಸೈಡ್ಗೆ ಎತ್ಕೊಂಬಂದು ಸೈಡಿಗೆ ಕುಣ್ಸಿದ್ರು. ಕುಣ್ಸೋದ್ಕು ಇನ್ನೂ ಜೋರಾಗಿ ತಲೆಗಿರ್ರಂದು ಅಲ್ಲಿ ಆ್ಯಕ್ಚುಲಿ ಫುಲ್ಲು ವಾಮಿಟ್ ಆಗೋಯ್ತು. ಬೆಳಗ್ಗೆ ತಿಂಡಿ ತಿಂಡಿ ಎಲ್ಲ ಪೂರ್ತಿ ಕುಡ್ದಿದ್ದ ನೀರು ಟೀ ಎಲ್ಲ ಫುಲ್ಲು ಇದಾಗೋಯ್ತು. ಅಷ್ಟೊತ್ತಿಗೆ ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾಯಿತ್ತು. ಒಂದು 9 ಗಂಟೆಗೆ ಸ್ಟಾರ್ಟ್ ಆಯಿತು ಹೆವಿ ಬಿಸಿಲು, ಫುಲ್ ಹೆವಿ ಚಳಿ, ಬೆಳಗ್ಗೆ 4 ಗಂಟೆಯಿಂದ ಇಷ್ಟೆಲ್ಲ ಆಯಿತು. ವಾಮಿಟ್ ಆಯಿತು.
ಆಮೇಲೆ ಎರಡು ಕಾಲ್ ಎತ್ತಕ್ ಬರ್ತಿಲ್ವಂತೆ ಅವ್ರಿಗೆ ಅವಾಗ.
ಖಾಲಿ ಇದೆ ಅಂತಾನೆ ಗೊತ್ತಾಯ್ತಲ್ಲ, ಆ ಥರ ಎತ್ತಿ ಮುಂದಕ್ಕೆ ಹೋಗಕ್ಕೆ ಆಯ್ತಾ ಇಲ್ಲ. ಅದಾದಮೇಲೆ ರಶ್ಮಿ ಫೋನ್ ಮಾಡಿದ್ರು, ನಾನು ಮಾತಾಡಲಿಲ್ಲ, ನಮ್ಮ ಅಣ್ಣನ ಕೈಲಿ ಕೊಟ್ಟೆ.
ಅಂದ್ರೆ ನಮ್ ಭಾವ ಎತ್ತಿದ್ರು, ನನಗೆ ಭಯ ಇತ್ತು. ಯಾಕಂದ್ರೆ ಅಭಿ ಫೋನ್ ಯಾವಾಗೂ ಎತ್ತೇ ಎತ್ತುತ್ತಾರೆ ನನ್ ಫೋನ್ ಮಾಡಿದಕ್ಷಣ. ನಮ್ ಭಾವ ಎತ್ತಿ ಯಾಕವ್ವ ಅಂತ ಅಂತ ಏನ್ ಮಾಡ್ತಾನೆ ಅಂತ ಅಂದಿದ್ಕೆ, ಇಲ್ಲಿ ಕುತ್ಕೊಂಡೈತೆ ಅಂತ ಕೊಡಿ ಅಂತ ಅಂದ್ರೆ ಆಮೇಲೆ ಮಾಡ್ತೀನಿ ಅಂತ ಅಂದ್ರೆ ಇನ್ನೂ ಭಯ ಜಾಸ್ತಿ ಆಗೋಯ್ತು ನನ್ಗೆ, ಯಾಕೆ ಅಂತ. ಆಮೇಲೆ ಆಯ್ತು ಅಂದ್ಬಿಟ್ಟು ನಮ್ಮ ಅತ್ತೆ ಕೈಲಿ ಫೋನ್ ಮಾಡಿಸ್ದೆ, ನಮ್ಮ ಅವ್ವನ ಕೈಲಿ ಫೋನ್ ಮಾಡಿಸಿದ್ವಿ. ಆವಾಗ ಏನೋ ಸುಸ್ತಾಗೈತಂತೆ, ಕುತ್ಕೊಂಡವ್ರಂತೆ, ಮಾಡ್ತಾರೆ ಅಂತ ಅಂತ ಅಂದ್ರು. ಅದಾದ್ಮೇಲೆ ನಮ್ಮ ಭಾವ ಏನ್ ಮಾಡಿದ್ದಾರೆ, ನಮ್ಮ ಸಿಸ್ಟರಿಗೆ ಕಾಲ್ ಮಾಡಿದ್ದಾರೆ, ಇವ್ರ ಅದಕ್ಕೆ ಕಾಲ್ ಮಾಡಿದ್ದಾರೆ. ನನ್ನ ರಶ್ಮಿ ಅವಳ ಅಂತ ಕೇಳೋರೆ. ನಾನು ಅಲ್ಲೇ ಇದ್ದೀನಿ, ಅವ್ರಿಗೆ ಗೊತ್ತಾಗಿಲ್ಲ ನಾನು ಇದ್ದೀನಿ ಅಂತ. ನನ್ನ ಇವ್ರು ಹೊರ್ಗಡೆ ಹೋದ್ರು, ನನಗೆ ಫುಲ್ಲು ಭಯನೇ ಆಗೋಯ್ತು ಜಾಸ್ತಿ. ಆಮೇಲೆ ಫೋನ್ ಮಾಡಿದ್ರೆ ಆಮೇಲೆ ಇಲ್ಲ ಹಿಂಗೆ ಆಗೈತೆ ಅಂತ ಅಷ್ಟೇ ಹೇಳಿದ್ದು.
ಆ್ಯಕ್ಚುಲಿ ನಾನೇ ಫೋನ್ ಮಾಡಿ, ಫೋನ್ ಯಾವಾಗಲೇ ಫೋನ್ ಮಾಡಿದ್ರು ಫೋನ್ ಎತ್ತಿ ಮಾತಾಡ್ತಿದ್ದೆ. ಇದು ನಾವು ಬೆಟ್ಟಕ್ಕೆ ಹೋಗ್ಬೇಕಾದಂಥ ಘಟನೆ. ಯಾಕಪ್ಪ ಅಂತಂದರೆ ಮಾದಪ್ಪ ಎಲ್ಲ ದೊಡ್ಡದಾಗೋದನ್ನ ತಪ್ಪಿಸಿ ಕಳಿಸೋನೆ ಅನ್ನೋದು ನನಗೆ ತುಂಬ ನಂಬಿಕೆ.
ಹ್ಮ್
ಆ್ಯಕ್ಚುಲಿ ಆ ವಿಚಾರವಾಗಿ ಹೇಳಬೇಕು ಅಂತಂದರೆ ದೊಡ್ಡದ್ರಲ್ಲಾಗೋದನ್ನ ಚಿಕ್ಕದ್ರಲ್ಲೇ ಇದು ಮಾಡಿ ಕಳಿಸ್ತಾ, ಅದಾದಮೇಲೆ ನಾವು ಪಾದಯಾತ್ರೆ ಹೊರಟ ಮೇಲೆ ನಾವು ಹಿಂದಕ್ಕೆ ಬರಬಾರ್ದು ಯಾವತ್ತೂ, ಆ ಉದ್ದೇಶಕ್ಕೆ.
ಹ್ಮ್ ದರ್ಶನ ಮುಗಿಸ್ಕೊಂಡೇ ಬರ್ಬೇಕು ಆಕ್ಚುಲಿ, ದರ್ಶನಕ್ಕೆ ಹೋಗ್ಲೇಬೇಕು. ಆಮೇಲೆ ಕಾರ್ ತಗೊಂಡು ನಾನಿಲ್ಲಿ ಡ್ರೈವರ್ನ ಕರ್ಕೊಂಡು ಹೋದೆ.
ಆಮೇಲೆ
ಆಮೇಲೆ ಅಲ್ಲಿಂದ ಹೋಗಿ ನಾವು ಎಲ್ಲ ಹೋಗಿ ಮಾದಪ್ಪನ ದರ್ಶನ ಮಾಡ್ಕೊಂಡು, ಎರಡ್ ಸತಿ ದರ್ಶನ ಮಾಡ್ಕೊಂಡು ತಪ್ಪು ಕಾಣಿಕೆ ಅಂತ ಹಾಕ್ಬಿಟ್ಟು
ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಎರಡೆರಡು ಸತಿ ದರ್ಶನ ಆಯಿತು. ನಾನು ಹೇಳ್ಬೇಕು ಅಂತಂದ್ರೆ ನಾನು ಪಾದಯಾತ್ರೆ ಬರ್ತೀನಿ ಅಂತ ಹರಕೆನೂ ಇರಲಿಲ್ಲ. ಏನಂದ್ರೆ ಹಿಂಗೆ ಸಡನ್ನಾಗಿ ಅನ್ಕೊಂಡಿದ್ದೆ ಹೋಗ್ಬೇಕು ಅಂತ.
ಹೋಗ್ಬೇಕು ಅಂತ ಅನ್ಕೊಂಡ್ಮೇಲೆ ಅದು ಹೋಗ್ಬೇಕಲ್ಲ ಅಂತ.
ನಾನಿಲ್ಲ ಹೋಗೇ ಹೋಯ್ತೀನಿ, ಅದು ಇನ್ನು ಈ ವರ್ಷ ನೆಕ್ಸ್ಟ್ ವರ್ಷ ಒಟ್ನಲ್ಲಿ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ, ನಡೆದೇ ನಡೀತೀನಿ. ಬಟ್ ನನಗೇನಪ್ಪ ಅನ್ಸೋದು, ನಿಮಗೆ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ದಯವಿಟ್ಟು ಏನೇ ಕೆಲಸ ಇರಲಿ, ಏನೇ ತಗಿನ ಗೇಮೇ ಇರಲಿ, ಏನು ಕೋಟಿ ಒತ್ಕೋಗೋ ಗೇಮೇ ಇರಲಿ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಆರೋಗ್ಯನ ನೋಡ್ಕೊಳ್ಳಿ.
ಕಣ್ ತುಂಬಾ ನಿದ್ದೆ ಮಾಡಿ, ಇಲ್ಲ ಅಂತ ಅಂದ್ರೆ ತುಂಬಾ ಕಷ್ಟ.
ಯಾಕೆಂದರೆ ಈ ವರ್ಷ ನಾವು ಸರಿಯಾಗಿ ಊಟ ಮಾಡ್ದೇನೆ ಇದು ಮಾಡ್ದೇನೆ, ನೀವು ನಂಬಲ್ಲ, ಈ ವರ್ಷದಲ್ಲಿ ನಾನು 6 kg ಸಣ್ಣ ಆಗಿದ್ದೀನಿ. ಕೆಲಸ ಎಲ್ಕ ಏನು ಅಂದರೆ ಆಡ್ಕತ್ತಾರ ಒಂದಷ್ಟು ಜನ ಈ ಕಾಮೆಂಟ್ಗಳಲ್ಲಿ, ಆನೆ ಆಡ್ಮರಿ ಜೋಡಿ ಚೆನ್ನಾಗಿದೆ, ಎಂತೆಂಥ ಕಾಮೆಂಟ್ಗಳು ಮಾಡಿ.
ಹ್ಮ್ ಹ್ಮ್ ಬಟ್
ಆಮೇಲೆ ಅಮ್ಮ ಮಗ ಅದು ಇದು ಆಯಿತು, ನೀವು ದೊಡ್ಡವರು ಆಡ್ಕೊಳ್ಳಿ, ಯಾಕೆಂದ್ರೆ ನಮ್ಮ ಕಷ್ಟ ನಮ್ಮ ನೋವು ನಮ್ಮ ಕೆಲಸ
ಹ್ಮ್ ಇವಾಗ ನಾನ್ ಹೆಂಗಿದ್ದೀನಿ ಅಂದ್ಬಿಟ್ಟು ನನ್ ಮಂಕ್ರಿ ತಿಂದ್ಬಿಡಲ್ಲ. <laughs> ನಾನೇನ್ ಊಟ ಮಾಡ್ತೀನಿ, ನಮ್ದೇನ್ ಹೇಗಿದೆ ಅಂತ.
ಅನ್ನೋರ್ಗೇನಮ್ಮ.
ನನ್ಗೂ ಎರಡ್ ಮಕ್ಳಾಗಿದೆ, ಅದ್ರಲ್ಲೂ ಪ್ರಾಬ್ಲಮ್ ಆಗಿವೆ.
ಆ ಗ್ಲೂಕೋಸು ಅದು ಇದು ಅಂತ. ನಿಮ್ ಮನೇಲಿ ಹೆಣ್ಮಕ್ಳಿದ್ರೆ ಗೊತ್ತಾಗಿರುತ್ತೆ.
ಅವೆಲ್ಲ ಹೇಳ್ತಾ ಹೋದ್ರೆ ಅಲ್ಲ, ಡೆಲಿವರಿ ಟೈಮಲ್ಲಿ ಏನಾಗುತ್ತೆ ಏನು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ
ತುಂಬಾ ಪ್ರಾಬ್ಲಮ್ ಆಗಿ ಗ್ಲೂಕೋಸ್ ಇಂದ ಹಿಂಗ್ ಆಗಿರೋದು ಇಂಜೆಕ್ಷನ್.
ಬಿಡಿ. ಈಗ ಅದು ಆ ಮ್ಯಾಟ್ರ್ ಬಿಡಿ, ಯಾಕಂದ್ರೆ ಅಣ್ಣವರು
ಬಟ್ ಏನ್ ಗೊತ್ತಾ, ಮಾತಾಡ್ಬೇಕಂದಾಗ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡಿ. ಯಾಕಂದ್ರೆ ನಿಮ್ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅಕ್ಕ ತಂಗಿರ್ ಇರ್ತಾರೆ, ಅಮ್ಮಂದಿರ್ ಇರ್ತಾರೆ. ಬಟ್ ಸುಮ್ನೆ ನೀವು ಒಂದು ಸುಮ್ನೆ ಕುತ್ಕೊಂಡ್ ಹಿಂಗ್ ಕಮೆಂಟ್ ಹಾಕ್ದಾಗ ಬೇರೆಯವ್ರಿಗೆ ನೋಯುತ್ತೆ ಅಂತ ತಲೇಲಿ ಇಟ್ಕೊಂಡ್ ಮಾತಾಡಿ. ಎಲ್ಲಾರು ಹಾಕಲ್ಲ, ಒಂದು ಹೇಳಲ್ವಾ, ಒಂದ್ 10% ಜನ ಹಾಕ್ತೀರಾ.
ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ, ಯಾರೋ ಯಾರೋ ಕೆಲವರು ಬೆರಳೆಣಿಕೆ, ಅವ್ರಿಗೆಲ್ಲ ನಾವು ತಲೆನೂ ಕೆಡಿಸ್ಕೋದಿಲ್ಲ. ನೀವು ಹಾಕೋದು ಹಾಕ್ತಾ ಇರ್ರಿ, ಮುಂದಕ್ಕೆ ಹೋಗೋ ಹೋಯ್ತಾ ಇರ್ತೀವಿ ಅಂತ.
ಹಾಕ್ತಾರೆ ಅಂತ ಅಲ್ಲ, ನೀವು ಯೋಚನೆ ಮಾಡಿ ಹಾಕಿ.
ನಮ್ಮ ಜೊತೆ ಯಾವ್ದು ಬೇಡ, ಇಲ್ಲೇ ನಾವು ವಿಡಿಯೋ ಮಾಡಿದಾಗಲೇ ನಮ್ಗೆ ಕಮೆಂಟ್ ಹಾಕ್ತಾರಲ್ಲ. ನಿನ್ನೆ ವಿಡಿಯೋಗೆ ಲೆಕ್ಕ ಹಾಕು, 1200 ಕಮೆಂಟ್ ಮಾಡೋರು ಒಂದೇ ನಾನು ವ್ಲಾಗ್ ಅಪ್ಲೋಡ್ ಮಾಡಿದ್ದು ನಿನ್ನೆ. ಅವರೆಲ್ಲ ಹೇಳಿರೋದು ಒಂದೇ, ನಿಮ್ಮ ಕೆಲಸ ನೀವು ಮಾಡಿ, ನೀವೇನು ಅಂತ ನಮಗ್ ಗೊತ್ತು,
ಅಷ್ಟು ಸಾಕು ನಾವು ಪ್ರೀತಿ.
ಸಾಕು ಅಷ್ಟಂತ. ಒಂದು ಕಾಮೆಂಟ್, 10 ಕಾಮೆಂಟ್, 100 100 ಕಾಮೆಂಟ್ ಸಾಕು ನಮ್ಗೆ, ಇನ್ನೇನು ಬೇಡ. ಎಲ್ಲರೂ ಅಯ್ಯೋ ನಾವೇನು ಇಲ್ಲಿ ವಿಶ್ವಾಸ ಗಳಿಸ್ಕೊಳಕ್ಕೆ, ಎಲ್ಲರ ಜೊತೆ ಸೆಂಟಿಮೆಂಟ್ ಮಾಡ್ಕೊಳಕ್ಕೆ, ಇನ್ನೊಂದು ಮಾಡ್ಕೊಳಕ್ಕೆ ನಮ್ಗೇನು ಇದಿಲ್ಲ. ಏನಂತಂದ್ರೆ ಟ್ಯಾಲೆಂಟ್ ಮುಖಾಂತರನೇ ಬಂದಿದ್ದೀವಿ, ಟ್ಯಾಲೆಂಟ್ ಮುಖಾಂತರನೇ ಬೆಳೀತಾ ಇದೀವಿ. ಈ ಗಿಮಿಕ್ಕು, ಗಿವ್ ಅವೇ, ನಿಮ್ಗೆ 10,000 ಕೊಡ್ತೀವಿ, 20,000 ಕೊಡ್ತೀವಿ, ಫಾಲೋ ಮಾಡಿರ್ಬೇಕು, ಐಫೋನ್ ಕೊಡ್ತೀವಿ, ಫಾಲೋ ಮಾಡಿರ್ಬೇಕು, ಇಷ್ಟು ಕಮೆಂಟ್ ಮಾಡಿರ್ಬೇಕು, ಇಷ್ಟು ಲೈಕ್ ಇರ್ಬೇಕು.
ಬಕೆಟ್ ಹಿಡಿಯೋದು ಅಂತವೆಲ್ಲ ನಮಗ್ ಬರಲ್ಲ,
ನಮಗ್ ಬೇಡ ಅಣ್ಣ, ನಮಗ್ ಬೇಡ.
ಅಂತದ್ ಯಾವ್ದು ಮಾಡಿಲ್ಲ.
ನಾವು ಟ್ಯಾಲೆಂಟಿಂದ ಬದುಕ್ತಾ ಇದೀವಿ, ಟ್ಯಾಲೆಂಟಿಂದ ಬೆಳೀತಾ ಇದೀವಿ, ಸಹಾಯ ಗಂಟಲು ಟ್ಯಾಲೆಂಟಿಂದನೇ ಇರ್ತೀವಿ. ಈ ಗಿಮಿಕ್ ಮಾಡಿ, ಫಾಲೋವರ್ಸ್ ಮಾಡಿ, ಇನ್ನೊಂದು ಮಾಡಿ, ಇನ್ನೊಂದು ಮಾಡಿ ನಮಗ್ ಬೇಕಾಗಿಲ್ಲ ಸ್ವಾಮಿ, ಬೇಕಾಗಿಲ್ಲ. ಹೆಚ್ಚು ಕಮ್ಮಿ ಲಕ್ಷಾಂತರ ಜನ ನಾವು ಕಾಮಿಡಿ ಕಿಲಾಡಿಗೆ ಹೋದಾಗ್ಲೇ ಇರ್ಬೋದು, ಇಲ್ಲ ನಾವು ವೀಡಿಯೋಸ್ ಮಾಡೋವಾಗಿರ್ಬೋದು, ಮಿಲಿಯನ್ಸ್ ಗಟ್ಟಲೆ 45-50 ಮಿಲಿಯನ್ ಹಿಂಗೆಲ್ಲ ಹೋಗೋ ಒಂದೊಂದು ವಿಡಿಯೋ. ಅಲ್ಲೇ ನಿಮ್ಗೆ 5-5 ಕೋಟಿ ಜನ, 10 ಲಕ್ಷ 1 ಮಿಲಿಯನ್ಗೆ ಅಂತಂದ್ರೆ 10 ಮಿಲಿಯನ್ 1 ಕೋಟಿ ಆಯ್ತು. 4 ಕೋಟಿ 5 ಕೋಟಿ ಜನ ಒಂದೊಂದು ವಿಡಿಯೋನ ವೀಕ್ಷಣೆ ಮಾಡಿ ನಮ್ಮನ್ನ ಎಲ್ಲಿಗೋ ಕರ್ಕೊಂಡೋಗಿ ತಲುಪಿಸಿದ್ದೀರ. ಆ ವಿಚಾರವಾಗಿ ಕೃತಜ್ಞತೆ ಅದೇ, ನಮ್ಗಂತೂ ತುಂಬಾ ಖುಷಿ ಅದೇ. ಅದನ್ನ ಬಿಟ್ಟು ಯಾರೋ ಒಂದು ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಯಾರೋ ಒಂದು ಇದು ಮಾಡ್ತಾರೆ ಅಂತ ಅನ್ನೋದಕ್ಕೆ ನಾವು ಇವತ್ತು ತಲೆ ಕೆಡಿಸ್ಕೊಳ್ಳೋದು ಬೇಡ ಅನ್ನೋ ಉದ್ದೇಶಕ್ಕೆ ನೆಮ್ಮದಿಯಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡ್ಬಿಟ್ರೆ ಲಕ್ಷ ಗಟ್ಟಲೆ ದುಡ್ಡು ಬಂದ್ಬಿಡೋದೆ ಕಣೋ, ಹಂಗಾಯ್ತೆ ಕಣೋ, ಹಿಂಗೆ ಮಾಡೋರು ಮಾಡ್ತವ್ರೆ.
ಅದೆಲ್ಲ
ಈಗ ಹೇಳಿಲ್ವಾ, 10,000 ಕೊಡ್ತೀವಿ, ನಾನು ಫಾಲೋ ಮಾಡಿರ್ಬೇಕು, ಗಿವ್ ಅವೇ ಕೊಡ್ತೀವಿ, ಐಫೋನ್ ಕೊಡ್ತೀವಿ, ಅದಕ್ಕೆ ಎಷ್ಟು ಜನ ಫಾಲೋವರ್ಸ್ ಆಗಿರ್ತಾರೆ, ಅದಕ್ಕೆ ಎಷ್ಟು ಜನ ಇದು ಮಾಡ್ಕೊಂಡಿರ್ತಾರೆ. ಬೇಡ, ನಮ್ಗೆ ಅವಶ್ಯಕತೆ ಇಲ್ವೇ ಇಲ್ಲ, ಬೇಕಾಗಿಲ್ಲ. ಅವ್ರವ್ರು ಇದು ಅವ್ರವ್ರು, ನಾವ್ ಇಂಥವ್ರು ಅಂತ ಪರ್ಟಿಕ್ಯುಲರ್ ಆಗು ಹೇಳಲ್ಲ. ಅದನ್ನ ಮಾಡಿ ನಾವು ಗೇಮಿಂಗ್ ಪ್ರಮೋಷನ್ ಮಾಡಿ ಇನ್ನೊಂದು ಮಾಡಿ ಮಾಡಿದ್ರೆ ಅದಂತ ನಾವು ಮಾಡ್ತೀವಿ ಪ್ರಮೋಷನ್, ಏನು ಒಂದ್ 4 ಜನಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ.
ಬಟ್ಟೆ ತಗೊ, ನಿಮ್ಗೆ ಇಷ್ಟ ಆದ್ರೆ ಬಟ್ಟೆ ತಗೊಂತೀರಾ.
ಬಟ್ಟೆ, ಊಟ, ಜಾಗ, ತಿರುಗಾಡುವಂಥ ಪ್ಲೇಸು, ಈ ಥರ ಒಂದ್ 4 ಜನಕ್ಕೆ ಯೂಸ್ ಆಗೋದು ಬಿಟ್ರೆ ಇವತ್ತು ಗಂಟನೂ ನೀವು ಯಾವ್ದಾರ ಹಿಂಗೆ ಮಾಡಿದಿರಿ ತಪ್ಪು ಇಂಥದ್ದು, ಇಲ್ಲ ಏನೋ ಒಂದು ಫರ್ನಿಚರು, ಇಲ್ಲ ಒಂದು ಬಟ್ಟೆ ಅಂಗಡಿನೋ, ಏನೋ ಒಂದು ಜನಕ್ಕೆ ಒಳ್ಳೇದಾಗಬೇಕು, ಅದು ಜಿನಿಯನ್ ಇರಬೇಕು ಅಂತೇವು ಮಾತ್ರ ಮಾಡ್ತೀವಿ. ತುಂಬ ಜನ ಉಪಯೋಗ ಪಟ್ಕೊಂಡವ್ರೆ. ನಾಟಿ ಕೋಳಿ ಇದ್ರೂ ಪ್ರಮೋಷನ್ ಮಾಡಿಕೊಟ್ಟಿದ್ದೀನಿ.
ಅದು ನೋಡಿರ್ತೀರಿ ನೀವೇ ಇವೆಲ್ಲನೂ. ಆ ಉದ್ದೇಶವಾಗಿ ನಾನು ಈ ವಿಚಾರದಲ್ಲಿ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡಬೇಕು ಅಂತಂದದ್ದು ಇಷ್ಟೇ. ಏನಂತಂದ್ರೆ ಅಲ್ಲಿಗೆ ಹೋಗಿದ್ರಿ ಹೆಂಗೆ ಇದು?
ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಆದಾಗ
ನಾನು ಆಕ್ಚುಲಿ 1ನೇ ತಾರೀಕು ಹೋಗಿ 3ನೇ ತಾರೀಕು ನೈಟು ಮುಗಿಸ್ಕೊಂಡು 4ನೇ ತಾರೀಕು ಮಧ್ಯಾಹ್ನಂಗೆ ನಾವಿಲ್ಲಿ ಇರ್ಬೇಕಾಗಿತ್ತು.
ಬರ್ಬೇಕಾಗಿತ್ತು.
ನಮ್ಗಾಗಿರೋದಿಲ್ಲಿ 3ನೇ ತಾರೀಕು ಮಧ್ಯಾಹ್ನ ಆಗಿರೋದು. 1ನೇ ತಾರೀಕು ಹೋಗಿ ಹಿಂಗೆಲ್ಲ ಯಾವಾಗಾಯ್ತು, ಫೋನ್ ಮಾಡಿ ಡ್ರೈವರ್ಗೆ ಫೋನ್ ಮಾಡ್ಬಿಟ್ಟು ಇವರು ಇಲ್ಲ ನೀನು ಬಂದ್ಬಿಡು ಅಂತ, ಇಲ್ಲ ನಾನು ಹೋಯ್ತೀನಿ ಪಾದಯಾತ್ರೆ ಹಿಂಗೆ ಕಂಟಿನ್ಯೂ ಮಾಡ್ತೀನಿ ಅಂತ ಅಂತ, ಇಲ್ಲ ಅವಳು ಬೇಡ ಅಂತಂತ.
ಫಸ್ಟೇ ಲೋ BP ಆಗಿ ಅಲ್ಲಿ ಬಿದ್ದೋಗಿದ್ದಾರೆ.
ಲೋ BP ಅನ್ನೋದು ನನ್ಗೆ ಹೆಂಗೆ ಅಂದ್ರೆ 10 ನಿಮಿಷ ಏನಾಯ್ತು ಅಂತ ಅಲ್ಲಿ ಗೊತ್ತಿಲ್ಲ ಪೂರ್ತಿ ಪಿಕ್ಚರು.
ಬಟ್ ಏನಂತ ಅಂತ ಅಂದ್ರೆ ಅಲ್ಲಿ ಯಾರು ಇರಲ್ಲ, ಮಧ್ಯೆ ಏನಾದ್ರು ಇದಾಯ್ತು ಅಂತಂದ್ರೆ. ಆಮೇಲೆ ಇನ್ನೂ ಒಂದು ಇನ್ಸಿಡೆಂಟ್ ಅಲ್ಲಿ ಆಗಿತ್ತು.
ಏನಮ್ಮ
ಅಲ್ಲಿ ಹೋಗ್ಬೇಕಾದ್ರುನು ಪಾಪ ತುಂಬಾ ಜನಕ್ಕೆ ವಾಮಿಟಿಂಗ್ ಆಯ್ತು. ಅಂದ್ರೆ ಅಭ್ಯಾಸ ಇರಲ್ವಲ್ಲ, ಅಭ್ಯಾಸನೂ ಇರಲ್ಲ ಸ್ವಲ್ಪ ಜನಕ್ಕೆ.
ಪಾಪ ಅಲ್ಲೇ ಸುಸ್ತಾಗಿ 2-3 ಜನ ಬಿದ್ದೋಗ್ಬಿಟ್ರು. ಅಲ್ಲಿ ನಾಷ್ಟ ತಿನ್ಬೇಕಾದ್ರೆ ಒಬ್ರು ಬಿದ್ದು ಫುಲ್ ಸುಸ್ತಾಗಿ, ಆಮೇಲೆ ಅವ್ರು ಹಂಗೆ ಇದ್ರಲ್ಲಿ ಟೆಂಪೋದಲ್ಲೇ ಹೋದ್ರು. ನಾವೇನಂತಂದ್ರೆ ಸರಿ ಆಯ್ತು ಅಂತ ಅಂದ್ಬಿಟ್ಟು ನಾ ಕಾರ್ ಫೋನ್ ಮಾಡಿ ಕಾರ್ ಕರ್ಸ್ಕೊಂಡು ದರ್ಶನ ಮುಗಿಸ್ಕೊಂಡು ಅವತ್ ನೈಟೇ
ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು, ಮಾದಪ್ಪನ ದರ್ಶನ ಅಂತೂ. ವಾಪಸ್ ಅಂತೂ ಬಂದಿಲ್ಲ, ದರ್ಶನ ಮಾಡ್ಕೊಂಡೇ ಬಂದಿದ್ದು ಮಾದಪ್ಪನ ದರ್ಶನ.
ತುಂಬಾ ಚೆನ್ನಾಗಾಯ್ತು. ನಾನು ಈ ವಿಡಿಯೋ ಮುಖಾಂತರ ಹೇಳೋದಿಷ್ಟೇ, ನಮ್ಮ ಯೂತ್ಗಳಿಗೆಲ್ಲ ಹೇಳೋದಿಷ್ಟೇ, ದಯವಿಟ್ಟು ಹೊಟ್ಟೆ ತುಂಬ ಅನ್ನ ಉಣಿ, ಕಣ್ ತುಂಬ ನಿದ್ದೆ ಮಾಡಿ, ಈ ಬೇರೆ ಯೋಚನೆಯ ತೆತ್ತಿ ಬಿಸಾಕಿ.
ಬಿಟ್ಬಿಡಿ. ಅವ್ರ ಹಿಂಗಂತಾರ ಇವ್ರ ಹಿಂಗಂತಾರ ಅಂದ್ರೆ ನಾವು ಇಟ್ಟು ಉಣಕ್ಕೂ ಆಗಲ್ತು, ನೆಮ್ಮದಿಯಾಗಿ ಇರಕ್ಕೂ ಆಗಲ್ತು. ಜನಗಳೇ ಕೇಳ್ತಾರೆ.
ತಲೆಯಿಂದ ತೆತ್ತಿ ಬಿಸಾಕಿ ನೆಮ್ಮದಿಯಾಗಿರ್ಬೇಕು. ಯಾರಿಗೋ ಮೆಚ್ಚಿಸ್ಬೇಕು ಅಂತಂತಾನೆ ಇಲ್ಲಿ ಜೀವನ ಮಾಡಬಾರ್ದು. ನಾವೇನೋ ಆದ ಟ್ಯಾಲೆಂಟ್ ಬದುಕ್ತೀವೋ ಬೆಳಿತೀವೋ ಅಂತಂತ ಮಾಡ್ಬೇಕು. ನೀವು ನಂಬಲ್ಲ, ಈ ಕಾಲು ಇಷ್ಟೇ ಇಷ್ಟ ಆಗಿರೋದಕ್ಕೆ ಈ ಅಪ್ಪ ಇನ್ನೂ ಕಾಲು ಹಸ್ತನ ನೀಟಾಗಿ ಊರಕ್ ಆಯ್ತಾ ಇಲ್ಲ ನನಗೆ. ಎಲ್ಲ ಬ್ಲಡ್ ಓಪನ್ ಆಗಿ ಓಪನ್ ಆಗಿ ಬರ್ತಾನೆ ಅದೇ. ಕಾಲು ಒಂಚೂರು ಪಾದ ಇಟ್ಬಿಟ್ರೆ ಸಾಕು, ಆ ಕಡೆ ಈ ಕಡೆ ಎಲ್ಲ ಬ್ಲಡ್ ಬರ್ತದೆ. ಇವಳಿಗೂ ಕಣ್ಣು ಫುಲ್ ಎಲ್ಲ ನೋವು ಬಂದ್ಬಿಡುತ್ತೆ. ನಾವು ರೆಸ್ಟ್ ಮಾಡ್ತಾವೆ ಈಗಲೂ ಅಷ್ಟೇ, ಮನೆ ತಾವು ಕೂತ್ಕೊಂಡು ಬೆಳಗ್ಗೆಯಿಂದ ರೆಸ್ಟ್ ಮಾಡ್ತಾವೆ.
ಮಲ್ಕೊಂಡಿದ್ವಿ ಇವಾಗ.
ನಂಬ್ತಿರೋ ಬಿಡ್ತಿರೋ, ಈ ಮಾದಪ್ಪ ನೀನ್ ರೆಸ್ಟ್ ಮಾಡಪ್ಪ ಅಂತಲೇ ಹಿಂಗೆ ಮಾಡಿದ್ನೇನೋ ಅನಿಸ್ತದೆ ನನ್ನ ಟೈಮು. ನಿಜವಾಗ್ಲೂ ರೆಸ್ಟ್ ಇರಲಿಲ್ಲ. ಆ್ಯಕ್ಚುಲಿ ಏನಂತಂದ್ರೆ ಕಣ್ತುಂಬ ನಿದ್ದೆ, ಊಟ ಮಾಡಿರೋದು. ಹೋದ ವರ್ಷದಲ್ಲಿ ಈ ವರ್ಷದಲ್ಲಿ ಈ 2 ದಿನ 3 ದಿನ ಇರ್ಬೇಕು ಅನ್ಕೋತೀನಿ.
ಆವಾಗ ಪಾದಯಾತ್ರೆಗೆ ಹೋದಾಗ ಅವ್ರಿಗೊಂದ್ ಎಕ್ಸ್ಪೀರಿಯನ್ಸ್ ಐತಲ್ಲ, ಆವಾಗೆ ಅವ್ರು ಅನ್ಕೊಂಡ್ಬಿಟ್ರು, ಮನುಷ್ಯ ಚೆನ್ನಾಗಿದ್ರೆ ಏನ್ ಬೇಕಾದ್ರು ಮಾಡ್ಬೋದು, ಊಟ ತಿನ್ಬೇಕು, ಚೆನ್ನಾಗ್ ನಿದ್ದೆ ಮಾಡ್ಬೇಕು ಅಂತ ಅವ್ರ ತಲೆ.
ನಂಗೆ ನಿಜವಾಗ್ಲೂ ಅನ್ನಿಸ್ತು, ನಿಜವಾಗ್ಲೂ ಅನ್ನಿಸ್ತು ಆ್ಯಕ್ಚುಲಿ. ಏನಪ್ಪ ನಮ್ಗೆಲ್ಲ 30 ವರ್ಷಕ್ಕೆ ಹಿಂಗೆ ಆಗ್ಬಿಟ್ರೆ, 23-30 ವರ್ಷಕ್ಕೆ ಹಿಂಗೆ ಆಗ್ಬಿಟ್ರೆ ಇನ್ನು ಹೆಂಗೆ, ಇನ್ನು ಮಕ್ಕಳು ಮರಿ ಅವರು ಎಲ್ಲ ನೋಡುದು ಹೆಂಗೆ, ಈ ಎಲ್ಲ ತಲೆಗೆ ಏನೇನೋ ಯೋಚನೆ ಬರ್ತದೆ. ಈಗ ನಿಮ್ಮ ಮನೇಲಿ ನೀವೇ ನಡೀತಾ ಇರ್ತದೆ ಕೈ, ಇಲ್ಲ ನೀವು ದುಡಿತಾ ಇರ್ತೀರಾ, ಅಣ್ಣ ತಮ್ಮ ಇಬ್ಬರೇ ಇರ್ತೀರಾ, ಇಲ್ಲ ಯಾರೋ ಒಂದೇ ಕೈ ಇರ್ತದ, ಇಲ್ಲ ಬೇಡ ನಿಮ್ಗೆ ಅಂತ ಮದ್ವೆ ಆಗಿರ್ತದೆ, ಹೆಂಡತಿ ಮಕ್ಳು ಇರ್ತವೆ. ಇಂಥ ಟೈಮಲ್ಲಿ ನಿಮ್ ತಲೆಗೆ 100% ಏನಾರೋ ಒಂದ್ ಸಣ್ಣದು ಹಿಂಗ ಆದಾಗ ಬಂದೇ ಬರ್ತದೆ.
ಅಯ್ಯೋ, ನಮ್ಗೆ ಇದು ಇನ್ಸಿಡೆಂಟ್ ಆದಾಗ ನೆಕ್ಸ್ಟ್ ಹಾಸ್ಪಿಟ್ಲ್ಗ್ ಹೋಗಿದೀವಿ, ನಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದೆ ನನ್ ಮಕ್ಳು ಹೆಂಗಪ್ಪ ಅಂತ.
ನಮ್ಗೆ ಇದಾದಾಗ್ಲೇ ಸಾಕು. ಯಪ್ಪ.
ಅಯ್ಯಪ್ಪ.
ಅಲ್ಲ, ಆ ವಿಚಾರವಾಗಿ ನಾವು
ಊಹಿಸ್ಕೊಳ್ಳೇ ಇಲ್ಲ ನಾವು, ದೇವ್ರೆ, ತುಂಬಾ ಭಯ ಆಗೋಯ್ತು.
ಅದು ಏನಂತಂದ್ರೆ ಹಣೆ ಬರ ಇದ್ದಾಗಿದ್ದಾಗ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಒಂದು ಕ್ಲಾರಿಟಿ ಕೊಡ್ಬೇಕಾಗಿದ್ದದ್ದೇನು ಅಂದ್ರೆ, ಏನಾಗಿತ್ತು ಎಷ್ಟೋ ಜನಕ್ಕೆ ಗೊತ್ತು. ನೀವು ಈಗ ಇನ್ಸ್ಟಾದಲ್ಲಿ ಫೇಸ್ಬುಕ್ಕಲ್ಲಿ ಹೋಗಿ ನೋಡಿದ್ರು ಇರಬೇಕು, ನಾವು 12 ಗಂಟೆಗೆ ಮಳವಳ್ಳಿ ಬಿಟ್ಟು ಹೋಯ್ತಾ ಇದೀವಿ ಅಂತ ಅನ್ನೋದನ್ನ ತಿಂಡಿ ತಿಂದು ಹೋಯ್ತಾ ಇದೀವಿ, ಅಲ್ಲಿಗೆ ಲಾಸ್ಟ್ ಆಗೈತೆ. ಆ್ಯಕ್ಚುಲಿ ಇನ್ನೂ ಒಂದು 7-8 ವೀಡಿಯೋನೇ ಮಾಡ್ತಿದ್ದೆ, ಫುಲ್ಲು ಕಂಪ್ಲೀಟ್ ಆಗಿದೆ. ಏನಪ್ಪ ಪಾದಯಾತ್ರೆ ಕಂಪ್ಲೀಟ್ ಆಗಿದ್ರೆ ಹಾಗೆ ಅಲ್ಲಿಗೆ ನಿಂತೋಯ್ತು. ಮತ್ತು ಇವತ್ತು ಬೆಳಗ್ಗೆ ನಾನು ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿದ್ದು ವಿಡಿಯೋ ಹಾಕಿ ಎಷ್ಟೋ ಜನ ಕೇಳಿದ್ರು. ಅದಕ್ಕೆ ಆ ಗೊಂದಲ ಇರಲೇಬಾರ್ದು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಕ್ಲಾರಿಟಿ ಇರಲಿ ಅಂದ್ಬಿಟ್ಟು ಇದು ಮಾಡಿದೆ.
ಕ್ಲಾರಿಟಿ ಕೊಟ್ಟಿದ್ದು.
ಎಲ್ಲರಿಗೂ ತುಂಬ thanks. ಇಷ್ಟೊಂದು ಪ್ರೀತಿ, ಇಷ್ಟೊಂದು ಪಾಸಿಟಿವ್ ಆಗಿ ನಿಂತ್ಕೊಂಡಿದ್ದೀರಿ ನಮ್ಮ ಜೊತೆ. ಯಾರೋ ಒಂದು ಎಲ್ಲರಿಗೂ ಆಗ್ತಾರೆ, ಎಂಥ ದರ್ಶನ ಅಣ್ಣಂಗೂ ಬಿಡೋದಿಲ್ಲ, ಸುದೀಪ್ ಅಣ್ಣಂಗೂ ಬಿಡೋದಿಲ್ಲ, ಇನ್ನೊಬ್ರಿಗೂ ಎಂಥವ್ರಿಗಾದ್ರೂ ಒಂದೊಂದು ಬ್ಯಾಡ್ ಕಮೆಂಟ್ ಆಗ್ತಾ ಇರ್ತಾರೆ. ಅವರು ಒಂದೊಂದು ಮೋಟಿವೇಶನ್ ಹೇಳುವಾಗ ನಾವು ಅನ್ಕೋತೀವಿ, ಅಯ್ಯೋ ಅವ್ರಿಗೆ ಈ ಥರ ಕಾಲು ಎಳೀತಾರೆ, ಇದು ಮಾಡ್ತಾರೆ, ನಾವಿನ್ನೇನೂ ಇಲ್ಲ, ಇನ್ನೂ ಉಗುರು ಗರಿಕೆ ನಾವು.
ನಾವೆಲ್ಲಿ ಒಂದ್ ಚಿಕ್ಕ 1%
ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು, ಇರೋ ಗಂಟೆ ಎಲ್ಲರ ಜೊತೆ ಚೆನ್ನಾಗಿರ್ಬೇಕಷ್ಟೆ.
ಅಷ್ಟೆ. ಉಣ್ಬೇಕು, ತಿನ್ಬೇಕು, ಎಲ್ಲರ ಜೊತೆ ಚೆನ್ನಾಗಿರ್ಬೇಕು.
ನಾನು ಪ್ರತಿ ಒಂದ್ಸತಿ ಒತ್ತಿ ಒತ್ತಿ ಹೇಳ್ತಾ ಇರೋದು ಈ ವಿಡಿಯೋದಿಂದ, ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರಿ.
ಅವ್ರಾಗಲ್ಲ ಇವ್ರಾಗಲ್ಲ ಬೇಡವೇ ಬೇಡ ಅಂತ.
ಗಟ್ಟಿಯಾಗಿದ್ರೆ ಯಾರು ಬೇಕಾದ್ರೂ ಗೇಯ್ಕೊಂಡು ಎದ್ರಕ ಪರ್ಸ್ಕ ಏನೋ ಇನ್ನೊಂದು ಮಾಡ್ಕೊಂಡು ತಿನ್ಬೋದು. ಆದರೆ ನಾವೇ ಶರೀರ ಗಟ್ಟಿ ಇಲ್ಲ ಅಂತಂದ್ರೆ ಯಪ್ಪ ನಿಜ.
ಆರೋಗ್ಯ ಚೆನ್ನಾಗಿಲ್ಲ ಅಂತ ಅಂದ್ರೆ ತುಂಬಾ ಕಷ್ಟ.
ಇಲ್ಲಿ ಹಿಂಗೆ ಕೂತಿದೀವಿ, ಎದ್ದು ನಿಂತ್ಕೊಳಕ್ಕಾಗಲ್ಲ, ಅಷ್ಟು ಪೇಯ್ನು. ಕಾಲು ಊತ ಬಂದ್ಬಿಟ್ಟದೆ ಈ ಕಾಲ್ಗೂ ಈ ಕಾಲ್ಗೂ ನೀವು ನೋಡಿದ್ರೆ. Thank you ಮತ್ತೊಮ್ಮೆ, thank you, thank you Madappa.
ನಿಮ್ ಪ್ರೀತಿ ಈ ತರನೇ ಇರ್ಲಿ.
ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಸದಾ ಹಿಂಗೆ ಇರಲಿ ಅಂತ ಕೇಳ್ಕಂತ, ನಮ್ಮ ಗುಂಡಂಗೆ ನಿಮ್ಮ ಆರೈಕೆ ಬೇಕು, ನಿಮ್ಮ ಆಶೀರ್ವಾದ ಇರಲಿ. ಅವ್ಳ ಪಾಪ ಕಣ್ಣು ನೋಡ್ತಾ ಇರ್ಬೋದು, ಆ ಕಲೆ ಎಲ್ಲ ಎಷ್ಟಾಗ್ಬಿಡದೆ ಅಂತ ಹತ್ರಕ್ಕೆ ತಗೋಬರ್ತೀನಿ. ಅವಳ ಕಣ್ಣು ಫುಲ್ಲು ಊತ, ಆ ಕಣ್ಣು ಓಪನ್ ಬಿಡೋಕ್ಕೆ ಆಯ್ತಲ್ಲ, ಇಲ್ಲೆಲ್ಲ ಪೂರ್ತಿ ಓಪನ್ ಆಗಿ ಗ್ಲಾಸ್ ಹಾಕಿದ್ಲು ಅವಳು. ಆ ಗ್ಲಾಸ್ ಹಾಕಿದ್ದು ಒಡೆದು ಈ ಗ್ಲಾಸ್ ಇಲ್ಲಿ ಹೊಡೆದು ಇಲ್ಲಿ ಹೋಗಿ ಚುಚ್ಕೊಂಡು ಬ್ಲಡ್ಡು ಸುರಿತಾ ಇತ್ತು, ಸುರಿತಾ ಇತ್ತು, ಸಿಕ್ಕಾಪಟ್ಟೆ ಸುರಿತು. ಮತ್ತೊಮ್ಮೆ ಹೇಳ್ತೀನಿ, ಯಾವ ಶತ್ರುಗೂ ಬೇಡ ಇದು, ಯಾವ ಶತ್ರುಗಳಿಗೂ ಬೇಡ.
ಇದೆಲ್ಲ ಹುಚ್ಚಾಗೈತೆ.
ಇದನ್ನ ನೋಡಿದ್ರೆ ಗೊತ್ತಾಯ್ತದೆ ನಿಮಗೆ. ಕಾಲು ಪೂರ್ತಿ ಊತ. ಅಯ್ಯಪ್ಪ, ಈ ಕಾಲ್ಗೂ ಈ ಕಾಲ್ಗೂ ನೋಡಿದ್ರೆ ನೀವೇ ಗೊತ್ತಾಗ್ಬೋದು. ಎಲ್ಲರಿಗೂ ಒಳ್ಳೇದಾಗಲಿ, ಇದೇ ಥರ ಪ್ರೀತಿ ತೋರಿಸ್ತಾ ಇರಿ. Thank you, thank you so much. Love you all. Bye bye.